ಧೃಷ್ಟದ್ಯುಮ್ನ ಆ ರಾತ್ರಿಯೆಲ್ಲ ಅಲ್ಲಿಯೇ ಅಡಗಿದ್ದು ನಿಜ ಸ್ಥಿತಿಯನ್ನು ತಿಳಿಯಲು ಯತ್ನಿಸಿದ. ಆ ಐವರೂ ರಾಜಕುಮಾರರು ಎಂಬುದು ಅವನಿಗೆ ಖಚಿತವಾಯಿತು. ಬೆಳಗಾದೊಡನೆ ಊರಿಗೆ ಬಂದ ತಂದೆ ದ್ರುಪದನಿಗೆ ತಾನು ಕಂಡುದನ್ನು ಹೇಳಿದ. ದ್ರುಪದನಿಗೆ ಆ ರಾಜಕುಮಾರರು ಬೇರಾರೂ ಅಲ್ಲ, ಪಾಂಡುಪುತ್ರರು, ಅಲ್ಲಿದ್ದವಳು ಅವರ ತಾಯಿ ಕುಂತಿ ಎಂಬುದು ಅರಿವಾಯಿತು. ತನ್ನ ಮಗಳನ್ನು ಪಾಂಡುಪುತ್ರರಲ್ಲಿ ಒಬ್ಬನು ವಿವಾಹವಾಗಿದ್ದಾನೆಂದು ಭಾವಿಸಿದ. ಕೂಡಲೇ ಅವರನ್ನೆಲ್ಲ ಗೌರವಾದರದಿಂದ ಕರೆತರಲು ಧೃಷ್ಟದ್ಯುಮ್ನನಿಗೆ ಹೇಳಿದ. ಪಾಂಡವರು ದ್ರುಪದನ ಕೋರಿಕೆಯಂತೆ ಕಾಂಪಿಲ್ಯ ನಗರಕ್ಕೆ ಬಂದಾಗ ದ್ರುಪದ ಅವರನ್ನೆಲ್ಲ ಸಂಭ್ರಮದಿಂದ ಸ್ವಾಗತಿಸಿದ. ಅವರ ತಾಯಿ ಕುಂತಿಯ ಆದೇಶದಂತೆಯೇ ಆ ಎಲ್ಲ ಐವರಿಗೂ ದ್ರೌಪದಿಯನ್ನು ಕೊಟ್ಟು ಅದ್ಧೂರಿಯಾಗಿ ವಿವಾಹ ಮಾಡಿದ. ದ್ರೌಪದಿಯು ಅಗ್ನಿಸಾಕ್ಷಿಯಾಗಿ ಪಂಚಪಾಂಡವರ ಕೈ ಹಿಡಿದಳು. ಆ ಮದುವೆಗೆ ಬಂದಿದ್ದವರಲ್ಲಿ ಕೃಷ್ಣ ಬಲರಾಮರೂ ಇದ್ದರು. ಕೃಷ್ಣ ಧರ್ಮರಾಯನ ಪರಮಾಪ್ತನಾದ. ಧರ್ಮರಾಯನಿಗೆ ಕೃಷ್ಣ ಪರಮಾತ್ಮನೆಂಬುದರ ಅರಿವಿತ್ತು. ಪಾಂಡವರಿಗೆ ಈಗ ಹತ್ತು ಕೈ ಬಂದ ಹಾಗಿತ್ತು. ದ್ರುಪದ ಈಗ ಅವರ ಜತೆಗಿದ್ದ. ಜಗದೋದ್ಧಾರ ಲೋಕರಕ್ಷಕ ಕೃಷ್ಣ ಅವರೊಂದಿಗಿದ್ದ. ಸಂಭ್ರಮ ವೈಭವಗಳಿಂದ ದ್ರೌಪದಿಯ ವಿವಾಹ ಸಮಾರಂಭ ಮುಗಿಯಿತು. ದ್ರೌಪದಿಯನ್ನು ವಿವಾಹವಾದದ್ದು ಬೇರಾರೂ ಅಲ್ಲ, ಪಂಚಪಾಂಡವರು ಎಂಬ ಸುದ್ದಿ ಹಸ್ತಿನಾವತಿಯನ್ನು ತಲುಪಿದಾಗ ದುರ್ಯೋಧನನ ಕಿವಿಗೆ ಕಾದ ಸೀಸವನ್ನು ಹುಯ್ದಂತಾಯಿತು. ಯಾರನ್ನು ತಾನು ಪರಮವೈರಿಗಳೆಂದು ತಿಳಿದಿದ್ದನೋ, ಯಾರು ವಾರಣಾವತದಲ್ಲಿ ಸುಟ್ಟು ಭಸ್ಮವಾದರೆಂದು ತಿಳಿದಿದ್ದನೋ ಅವರು ಬದುಕಿದ್ದಾರೆ. ಅಲ್ಲದೆ ದ್ರೌಪದಿಯನ್ನು ವಿವಾಹವಾಗಿ ಕೃಷ್ಣ ದ್ರುಪದರೊಂದಿಗೆ ಸ್ನೇಹ ಬೆಳೆಸಿದ್ದಾರೆ. ಇವೆಲ್ಲ ದುರ್ಯೋಧನನಿಗೆ ಸಹಿಸಲು ಸಾಧ್ಯವೇ ಆಗಲಿಲ್ಲ. ತಾನು ಎಂತೆಂಥ ಪ್ರಯತ್ನಗಳನ್ನು ಮಾಡಿದರೂ ಪಾಂಡವರು ಸಾಯದೆ ಉಳಿಯುವರಲ್ಲ ಎಂದು ಹಲುಬಿದ. ಅವನಿಗೆ ಪಾಂಡವರು ಬದುಕುವುದು ಎಂದಿಗೂ ಬೇಡವಾಗಿದ್ದಿತು. ಕರ್ಣ ಅವನೊಂದಿಗಿದ್ದ. ಪಾಂಡವರನ್ನು ಯುದ್ಧದಲ್ಲಿ ಸೋಲಿಸುವುದು ಇಲ್ಲವೇ ಯುದ್ಧದಲ್ಲಿ ವೀರನಿಗೆ ತಕ್ಕುದಾದ ಮರಣವನ್ನು ಹೊಂದುವುದೇ ಆಗಬೇಕು. ಅದೇ ವೀರೋಚಿತ ಎಂದು ನುಡಿದ ಕರ್ಣ. ಪಾಂಡವರನ್ನು ತಂತ್ರದಿಂದ ಸಾಯಿಸುವುದರಿಂದ ಯಾವ ಸಾಧನೆಯೂ ಆಗದು ಎಂಬುದು ಅವನ ಮತವಾಗಿತ್ತು. ದುರ್ಯೋಧನನಿಗೆ ಮಾತ್ರ ಪಾಂಡವರ ಅಭ್ಯುದಯ ಹಿಡಿಸಲಿಲ್ಲ. ಕರ್ಣನೆಂದಂತೆ ಭೀಷ್ಮದ್ರೋಣರೇ ಮೊದಲಾದ ಹಿರಿಯರ ಬಳಿ ಯುದ್ಧದ ಪ್ರಸ್ತಾಪ ಮಾಡಿದ. ಹಿರಿಯನಾದ ಭೀಷ್ಮ ದುರ್ಯೋಧನನಿಗೆ ಬುದ್ಧಿವಾದ ಹೇಳಿ, ಸೋದರ ಸಂಬಂಧಿಗಳೊಂದಿಗೆ ದ್ವೇಷ ಬೇಡ. ಅದು ವಿವೇಕಿಯಾದವನಿಗೆ ಅಗೌರವ ತರುತ್ತದೆ. ಜನರೂ ನಿನ್ನನ್ನು ನಿಂದಿಸುತ್ತಾರೆ. ಆದುದರಿಂದ ಪಾಂಡವರನ್ನು ಸ್ನೇಹದಿಂದ ಕಾಣು. ಅವರಾದರೂ ನಿನಗೇನು ಅನ್ಯಾಯ ಮಾಡಿದ್ದಾರೆ? ನಿನ್ನಿಂದಾಗಿ ಈಗಾಗಲೇ ಅವರು ಅನುಭವಿಸಿದ ನೋವು ಸಂಕಟಗಳೇ ಸಾಕು. ಅವರನ್ನು ಹಸ್ತಿನಾವತಿಗೆ ಸಂತೋಷದಿಂದ ಬರಮಾಡಿಕೊ ಎಂದು ಸಲಹೆ ಮಾಡಿದ. ದ್ರೋಣ ವಿದುರರು ದುರ್ಯೋಧನನಿಗೆ ದ್ವೇಷ ಬೇಡ ಎಂದು ಹೇಳಿದರು. ದುರ್ಯೋಧನ ಹಿರಿಯರ ಮಾತಿಗೆ ಇಲ್ಲವೆನ್ನಲಾಗಲಿಲ್ಲ. ಪಾಂಡವರನ್ನು ಕರೆತರಲು ವಿದುರರನ್ನೇ ಕೇಳಿಕೊಂಡ. ದ್ರೌಪದನಿಗೆ ಮೊದಲಿನಿಂದಲೂ ದುರ್ಯೋಧನನೆಂದರೆ ಆಗದು. ಅವನು ಈಗಾಗಲೇ ಪಾಂಡವರನ್ನು ಕೊಲ್ಲಲು ನಡೆಸಿದ ಸಂಚು ತಿಳಿದಿತ್ತು. ವಿದುರನು ಪಾಂಡವರನ್ನು ಹಸ್ತಿನಾವತಿಗೆ ಆಮಂತ್ರಿಸಲು ಬಂದಾಗ ದ್ರುಪದ ಮೊದಲು ವಿರೋಧಿಸಿದ.
ಆದರೆ ಕೃಷ್ಣನ ಸಲಹೆಯಂತೆ ಪಾಂಡವರನ್ನು ಹಸ್ತಿನಾವತಿಗೆ ಕಳುಹಿಸಲು ಸಮ್ಮತಿಸಿದ. ಪಾಂಡವರು ದ್ರೌಪದಿಯೊಡನೆ ಹಸ್ತಿನಾಪುರವನ್ನು ಪ್ರವೇಶಿಸಿದರು. ಜನರಿಗೆ ಇದು ನಂಬಲಾಗದ ಸಂಗತಿ. ಅಂದು ಅರಗಿನ ಮನೆಯ ಘಟನೆಯಿಂದ ದುರ್ಯೋಧನನ ವಿಲಾಪವನ್ನು ನೋಡಿದ್ದ ಅವರು ಪಾಂಡವರು ತೀರಿಯೇ ಹೋದರೆಂದು ಭಾವಿಸಿದರು. ಹೇಗೋ ಮತ್ತೆ ಆ ಪುಣ್ಯಪುರುಷರನ್ನು ನೋಡುವ ಯೋಗ ಒದಗಿತಲ್ಲ ಎಂದು ಸಂತೋಷಪಟ್ಟರು. ಜನ ಪಾಂಡವರ ಮೇಲಿಟ್ಟಿದ್ದ ಪ್ರೀತಿ ಎಳ್ಳಷ್ಟೂ ಕಡಿಮೆಯಾಗಲಿಲ್ಲ. ಅದೂ ಈಗ ರಾಣಿಯಾಗುವ ದ್ರೌಪದಿಯೊಡನೆ ಬಂದದ್ದು ಅವರ ಸಂತೋಷವನ್ನು ಹೆಚ್ಚಿಸಿತು. ದುರ್ಯೋಧನ ಮತ್ತವನ ತಮ್ಮಂದಿರಿಗೆ ಮಾತ್ರ ಇದು ನುಂಗಲಾರದ ತುತ್ತಾಗಿತ್ತು. ಪಾಂಡವರನ್ನು ಧೃತರಾಷ್ಟ್ರನೇ ಸ್ವಾಗತಿಸಿದ. ಸೊಸೆ ದ್ರೌಪದಿಯನ್ನು ಗಾಂಧಾರಿ ಸಂತೋಷದಿಂದ ಬರಮಾಡಿಕೊಂಡಳು. ಪಾಂಡವರ ಆಗಮನ ಹಸ್ತಿನಾವತಿಗೆ ಹೊಸ ಮೆರುಗನ್ನು ತಂದುಕೊಟ್ಟಿತು.